ಯಾಕಪ್ಪ ಹೋರಾಟ? ಯಾಕಪ್ಪ ಹೋರಾಟ?
ತಾಲೂಕಿನ ಮಾದಿಗ ದಂಡೋರ ರಾಜ್ಯ ಕಾರ್ಯದರ್ಶಿ ಬೇವಿನಹಳ್ಳಿ ಚನ್ನಬಸವಯ್ಯ ಅವರಿಂದ ಅರೆಬತ್ತಲೆ ಪ್ರತಿಭಟನೆ. ತಾಲೂಕಿನ ಪಂಚಾಯಿತಿ ಸಭಾಂಗಣದ ಆವರಣದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆ ಇದ್ದು, ಕುಂದುಕೊರತೆಗಳ ಸಭೆಯಿಂದ ಆಚೆ ಪ್ರತಿಭಟನೆ ನಿರತರಾದ ಮಾದಿಗ ದಂಡೋರ ಮತ್ತು ಡಿಎಸ್ಎಸ್ ಸಂಘಟನೆ. ಬಾಬು ಜಗಜೀವನ್ ರಾಮ್ ಭವನ ನಿರ್ಮಾಣ ಮಾಡಲು ಹಿಂಜರಿಯುತ್ತಿರುವ ತಾಲೂಕು ಆಡಳಿತದ ವಿರುದ್ಧ ಅರೆಬೆತ್ತಲೆ ಪ್ರತಿಭಟನೆ ಮಾಡಿದ ಬೇವಿನಹಳ್ಳಿ ಚನ್ನಬಸವಯ್ಯ.
ಹಳೆ ತಾಲೂಕು ಕಚೇರಿ ಅಲ್ಲಿರ್ತಕ್ಕಂಥದ್ದು, ಹಳೆ ತಾಲೂಕು ಆಚೆದ ಹಳೆ ತಾಲೂಕು ಆಫೀಸ್ ಪಕ್ಕದಲ್ಲಿರುವ ಜಾಗ, ಕೃಷಿ ಇಲಾಖೆಯಲ್ಲಿರುವ ಖರಾಬು ಜಾಗ ಹಾಗೂ ಹಳೆ ಪ್ರವಾಸಿ ಮಂದಿರದ ಇಲ್ಲಿರ್ತಕ್ಕಂಥದ್ದು, ಹಳೆ ಪ್ರವಾಸಿ ಮಂದಿರದಲ್ಲಿರ್ತಕ್ಕಂಥ ಜಾಗ ಗುರುತಿಸಿರು. ಆವಾಗ ಸರ್ವೇರು ಸರ್ವೇರು ಸರ್ವೆ ಮಾಡಿದಾಗ ಆ
ಭವನಕ್ಕೆ ಈಗಾಗಲೇ ಜಾಗ ಗುರುತಿಸಿಕೊಟ್ಟಿದ್ದು, ಮೂರು ಕೋಟಿ ರೂಪಾಯಿ ಸರ್ಕಾರದಿಂದ ಹಣವೂ ಬಿಡುಗಡೆಯಾಗಿದ್ದು, ಭವನದ ನಿರ್ಮಾಣದಲ್ಲಿ ತಾಲೂಕು ಆಡಳಿತ ವೈಫಲ್ಯವಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ಗೋವಿಂದರಾಜು ಕಿಡಿಕಾರಿದ್ದಾರೆ.
ಮಾಡಿದೀವಿ. ನಮ್ಗೆ ಯಾಕೆ ನೀವು ಹಿಂದೆ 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 ನೋಡ್ತಿದ್ರಾ? ಯಾಕೋ ಒಬ್ಬ ಬಾಬು ಜಗಜೀವನ್ ರಾಮ್ ರಾಮ್ ದಲಿತ ಅಂತ ನೀವು ಕೂಡ ಹಂಗ್ ಮಾಡ್ತಿದ್ದೀರಾ? ಅಂಬೇಡ್ಕರ್ ಅಂಬೇಡ್ಕರ್ ಒಬ್ಬ ಟ್ಯಾಚ್ ಮಾಡಕ್ಕೆ ದಲಿತ ಅಂತ ನೀವು ಮಾಡ್ತಾ ಇದ್ದೀರಾ? ಒಬ್ಬರ ಯಾವ ಪರ್ಮಿ ಕೇಳಲ್ಲ ಹೆಸರು ಕೇಳ್ತೀರಾ? ಯಾವ ಸರ್ಕಾರ ಮಕ್ಕಳ್ರೆ ಯಾವ ಪರ್ಮಿ ಕೇಳಲ್ಲ ಹೆಸರು ಕೇಳ್ತೀರಾ? ಜಗಜೀವನ್ ರಾಮ್ ಭವನ ಕಟ್ಟ ಭವನ ಕಟ್ಟ ಎಷ್ಟು ಕೇಳ್ಬೇಕು ನೀವು? ಏನು ಉತ್ತರ ಕೊಡ್ಬೇಕು ನೀವು ಶಾಸಕರೇ? ಇವತ್ತ ಹಿತರಕ್ಷಣೆ ಸಮಿತಿ ನಿಲ್ಸಿ, ಬಂಸಿ, ಬಂದು ಇಲ್ಲಿ ಉತ್ತರ ಕೊಟ್ಟು ನೀವು ಸಮಿತಿ.
ಈ ಸಂದರ್ಭದಲ್ಲಿ ನರಸಿಂಹಮೂರ್ತಿ, ಆನಂದ್, ರಂಗಸ್ವಾಮಿ ಇನ್ನು ಅನೇಕ ದಲಿತ ಮುಖಂಡರು ಭಾಗವಹಿಸಿದ್ರು.